ಚಾನೆಲ್ನ.
ಸಹ ಅನಾಥರಿಗೆ ದಾನವಾಗಿ ನೀಡಿದ್ದಾನೆ mr beast. ಈತನ ಈ ಒಳ್ಳೆಯ ಅಭಿಪ್ರಾಯಕ್ಕೆ ಸಹಕರಿಸಿದ ಅಲ್ಲಿ ನೆರೆದಿದ್ದ ಶ್ರೀಮಂತರು, ಉದ್ಯಮಿಗಳು ಮತ್ತು ಯೂಟ್ಯೂಬ್ ಸ್ಟಾರ್ಗಳು ದೇಣಿಗೆಯನ್ನು ಕೊಡಲು ಸಹ ಮುಂದಾಗ್ತಾರೆ. ಈ ದೇಣಿಗೆಯು ಕೇವಲ ಐದು ದಿನಗಳಲ್ಲಿ ಸುಮಾರು ಎಂಟು ಮಿಲಿಯನ್ ಅಮೆರಿಕನ್ ಡಾಲರ್ಗೂ ಅಧಿಕ ಹಣ ಸಂಗ್ರಹ ಆಗುತ್ತದೆ. ಇದರಲ್ಲಿ ಅಮೆರಿಕದ ಉದ್ಯಮಿ ಎಲಾನ್ ಮಸ್ಕ್ ಕೂಡ ಸಾಕಷ್ಟು ಹಣವನ್ನು ದೇಣಿಗೆಯಾಗಿ ನೀಡುತ್ತಾರೆ. ಈ ಯೋಜನೆಗೆ ಟೀಮ್ ಟ್ರೀಸ್ ಎಂಬ ಹೆಸರಿಡಲಾಗುತ್ತದೆ. ಈ ಯೋಜನೆಯ ಉದ್ದೇಶ ಸುಮಾರು ಇಪ್ಪತ್ತು ಮಿಲಿಯನ್ ಮರಗಳನ್ನು ವಿಶ್ವದಾದ್ಯಂತ ನೆಡುವುದು. ಈ ಒಂದು ಕಾರ್ಯವನ್ನು ಅಮೆರಿಕದ ಆರ್ಬರ್ ಡೇ ಸಂಸ್ಥೆಗೆ ವಹಿಸಿದ್ದು, ಕೇವಲ ಒಂದು ಡಾಲರ್ಗೆ ಒಂದು ಮರದಂತೆ ಅಂಟಾರ್ಟಿಕ್ ಖಂಡವನ್ನು ಹೊರತುಪಡಿಸಿ ಪ್ರಪಂಚದ ಎಲ್ಲ ಖಂಡಗಳಲ್ಲಿ ಮರ ನೆಡುವುದರಿಂದ ಮುಂದಿನ ಹತ್ತು ವರ್ಷಗಳಲ್ಲಿ ಸುಮಾರು ನೂರು ಮಿಲಿಯನ್ ಟನ್ನಷ್ಟು ಕಾರ್ಬನ್ ಡೈಆಕ್ಸೈಡ್ ಕಮ್ಮಿಯಾಗಿ ಶುದ್ಧ ಗಾಳಿ ಸಿಗುವಂತಾಗುತ್ತದೆ. ಸಾಗರ ಸ್ವಚ್ಛತಾ ಅಭಿಯಾನ. ಈ ಯೋಜನೆಗೆ ಟೀಮ್ ಸಿ ಎಂದು ಹೆಸರಿಡಲಾಯಿತು. ಇದರ ಮುಖ್ಯ ಉದ್ದೇಶ ಮೂರು ವರ್ಷಗಳಲ್ಲಿ ವಿಶ್ವದಾದ್ಯಂತ ಪ್ಲಾಸ್ಟಿಕ್ ಬ್ಯಾಗ್ಗಳು, ಬಾಟಲ್ಗಳು, ರ್ಯಾಪರ್ಗಳು, ಫಿಶಿಂಗ್ ಹುಕ್ಗಳನ್ನು ಸಮುದ್ರ ಮತ್ತು ಕಡಲ ತೀರಗಳು, ಬೀಚ್ಗಳಲ್ಲಿ ಹೊರತೆಗೆಯುವುದಾಗಿತ್ತು. ಕ್ಲೀನಿಂಗ್ ವಿಡಿಯೋಗಳನ್ನು ಸೋಷಿಯಲ್ ಮೀಡಿಯಾದಲ್ಲಿ ಹಂಚಿಕೊಳ್ಳಲಾಯಿತು. ಇದು ಸುಮಾರು ನಲವತ್ತು ಸಾವಿರ ಚಾನಲ್ಗಳಲ್ಲಿ ಒಂದು ಪಾಯಿಂಟ್ ಮೂರು ಬಿಲಿಯನ್ ವೀಕ್ಷಣೆಯನ್ನು ಪಡೆದು ಸುಮಾರು ನಲವತ್ತು ಸಾವಿರ ವೈಯಕ್ತಿಕ ಮೂಲಗಳಿಂದ ದೇಣಿಗೆಯನ್ನು ಸಂಗ್ರಹಿಸಲಾಯಿತು. ಈ ಪ್ರಯತ್ನಕ್ಕೆ ಎರಡು ತಿಂಗಳಲ್ಲಿ ಮೂವತ್ತು ಮಿಲಿಯನ್ ಅಮೆರಿಕನ್ ಡಾಲರ್ ಸಂಗ್ರಹವಾಯಿತು. ನಂತರ ಎಪ್ಪತ್ತ್ಮೂರು ದೇಶಗಳಿಂದ ನೂರ ಎಪ್ಪತ್ತೆರಡು ಸಾವಿರ ಸ್ವಯಂ ಸೇವಕರು ಎಲ್ಲ ದೇಶಗಳಿಂದ ಬಂದರು. mr beast ನೇತೃತ್ವದ ಈ ಸ್ವಯಂ ಸೇವಕರ ಒಗ್ಗಟ್ಟು ಸುಮಾರು ಎರಡು ಸಾವಿರ ಕಡಲ ತೀರಗಳನ್ನು ಶುಚಿಗೊಳಿಸುವಲ್ಲಿ ಯಶಸ್ವಿಯಾಯಿತು. ಇದು ಸ್ನೇಹಿತರೆ, ಈ ವರ್ಷದ ಯೂಟ್ಯೂಬ್ ಸ್ಟಾರ್ನ ಕುರಿತ ಒಂದಷ್ಟು ಮಾಹಿತಿ. ಮಾಹಿತಿ ಇಷ್ಟವಾದಲ್ಲಿ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.